ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ಈ ಥರ ಬಹುಮತದಿಂದ ಗೆದ್ದವ್ರೆ ಅಂದರೆ ಅವರು ಕೆಲಸ ಕಾರ್ಯ ಮಾಡಿರೋದು ಜನ ಮೆಚ್ಚಿದ್ದಾರೆ ಸರ್ ಯಂಗ್ಸ್ಟಾರು ಮತ್ತೇನು ಅಂತಂದರೆ ಅವರಿಗೆ ತಿಳುವಳಿಕೆ ಯಾವ ಕೆಲಸ ಹೆಂಗೆ ಮಾಡಬೇಕು ಯಾವ ರೀತಿ ಮಾಡಬೇಕು ನಮ್ಮ ಕಾನ್ಸ್ಟ್ಯುನ್ಸಿ ಜನಕ್ಕೆ ಯಾವ ರೀತಿ ಕೆಲಸ ಕಾರ್ಯಗಳು ಮುಟ್ಟಿಸ್ಬೇಕು ನರೇಂದ್ರ ಮೋದಿಯವರು ಏನೇನು ಮಾಡಿದ್ದಾರೆ ಅದನ್ನು ಜನಗಳಿಗೆ ತಲುಪಿಸ್ತಾ ಇದ್ದಾರೆ ಅದು ನಮ್ಗೆ ಸಂತೋಷ ಯಾಕೆಂದರೆ ಹೀಗೆ ಯಂಗ್ಸ್ಟಾರ್ಸ್ ಬರಬೇಕು ಯಂಗ್ಸ್ಟಾರ್ಸ್ ಬಂದರೆ ಅವರು ಜೋರಾಗಿ ಓಡಾಡ್ತಾರೆ ಆದ್ದರಿಂದ ಸ್ಟಾರ್ ಆಗಿರೋದ್ರಿಂದ ಇವರೊಂದು ಮಂತ್ರಿ ಸ್ಥಾನ ಬಂದರೆ ನಮ್ಮ ದೇಶಕ್ಕೆ ಒಂದು ಮಾದರಿ ಕೂಡ ಆಯಿತು ನಮ್ಮ ಪದ್ಮನಗರ ವಾರ್ಡ್ಗೆ ತೇಜಸ್ವಿ ಸೂರ್ಯ ಅವರು ಭಾರಿ ಅಭೂತಪೂರ್ವವಾಗಿ ಜಯಗಳಿಸಿದ್ದಾರೆ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಬಿ ಜೆ ಪಿ ದೇಶದ ನಾಯಕತ್ವವನ್ನು ವಹಿಸಬೇಕು ತೇಜಸ್ವಿ ಸೂರ್ಯನೇ ನಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ಇರಬೇಕು ಅಂತ ಬಯಸಿ ಬಹಳ ದೊಡ್ಡ ಆಶೀರ್ವಾದವನ್ನು ಜನ ಮಾಡಿದ್ದಾರೆ ವಿರೋಧ ಪಕ್ಷದವರು ಇನ್ನಾದರೂ ದೇಶದ ಅಭಿವೃದ್ಧಿಯ ಕುರಿತಾಗಿ ಯೋಚನೆ ಮಾಡಲಿ ದೇಶ ಒಡೆಯುವಂಥ ಸಮಾಜ ಒಡೆಯುವಂಥ ಕೆಲಸ ನಿಲ್ಲಿಸಲಿ ದೇಶದ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ನರೇಂದ್ರ ಮೋದಿಯವ್ರು ಹೊರಟಿದ್ದಾರೆ ಅವ್ರು ಕೈ ಜೋಡಿಸಿ ಮೂರನೇ ಬಾರಿಗೆ ನರೇಂದ್ರ ಅವರು ಪ್ರಧಾನಮಂತ್ರಿ ಆಗ್ತದೆ ಇದಕ್ಕಿಂತ ಖುಷಿ ವಿಷಯ ಇನ್ನೇನೂ ಇಲ್ಲ ಅವರು ಸೋತ ಮೇಲೂ ಕುಣಿದಾಡ್ತಾ ಇದ್ದಾರೆ ಅದು ಯಾಕೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ಈ ಥರ ಬಹುಮತದಿಂದ ಗೆದ್ದವ್ರೆ ಅಂದರೆ ಅವರು ಕೆಲಸ ಕಾರ್ಯ ಮಾಡಿರೋದು ಜನ ಮೆಚ್ಚಿದ್ದಾರೆ ನರೇಂದ್ರ ಮೋದಿಯವರ ದೂರದೃಷ್ಟಿ ನಮ್ಮ ದೇಶದ ಬಗ್ಗೆ ಏನಿದೆ ಅದನ್ನು ನೋಡಿ ನಮ್ಮ ಜನ ತೇಜಸ್ವಿ ಸೂರ್ಯ ಅವರಿಗೆ ಬಹುಮತಗಳಿಂದ ಗೆಲ್ಲಿಸಿದ್ದಾರೆ ದೇವ್ರನ್ನ ಕೇಳ್ಕೊತೀವಿ ಈ ಸರಿಯವರು ನಮ್ಮ ರಾಜ್ಯದಲ್ಲಿ ಒಂದು ಮಂತ್ರಿ ಸ್ಥಾನ ತಗೊಂಬಲ್ಲಿ ಸೆಂಟ್ರಲ್ಲಿಂದ ಮಂತ್ರಿ ಆದರೆ ನಮ್ಮ ಕ್ಷೇತ್ರದವ್ರಿಗೆಲ್ಲ ಖುಷಿ ಆಗುತ್ತೆ ಆದ್ದರಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ ಈ ಮಾಹಿತಿ ಎಲ್ಲ ಹೋಗಲಿ ಅಂತ ಕೇಳ್ಕೋತೀವಿ ಸರ್ ಯಂಗ್ ಸ್ಟಾರು ಮತ್ತೇನು ಅಂತಂದರೆ ಅವ್ರಿಗೆ ತಿಳಿವಳಿಕೆ ಯಾವ ಕೆಲಸ ಹೆಂಗೆ ಮಾಡಬೇಕು ಯಾವ ರೀತಿ ಮಾಡಬೇಕು ನಮ್ಮ ಕಾನ್ಸ್ಟನ್ಸಿ ಜನಕ್ಕೆ ಯಾವ ರೀತಿ ಕೆಲಸ ಕಾರ್ಯಗಳನ್ನ ಮುಟ್ಟಿಸ್ಬೇಕು ನರೇಂದ್ರ ಮೋದಿಯವರು ಏನೇನು ಮಾಡಿದ್ದಾರೆ ಅದನ್ನು ಜನಗಳಿಗೆ ತಲುಪಿಸ್ತಾ ಇದ್ದಾರೆ ಅದು ನಮ್ಗೆ ಸಂತೋಷ ಯಾಕೆಂದರೆ ಹಿಂಗೆ ಯಂಗ್ ಸ್ಟಾರ್ಸ್ ಬರಬೇಕು ಯಂಗ್ಸ್ಟಾರ್ಸ್ ಬಂದರೆ ಅವರು ಜೋರಾಗಿ ಓಡಾಡ್ತಾರೆ ಆದ್ದರಿಂದ ಸ್ಟಾರ್ ಆಗಿರೋದ್ರಿಂದ ಇವರೊಂದು ಮಂತ್ರಿ ಸ್ಥಾನ ಬಂದರೆ ನಮ್ಮ ದೇಶಕ್ಕೆ ಒಂದು ಮಾದರಿ ಕೂಡ ಆಯ್ತದೆ ನಮ್ಮ ಪದ್ಮಾವ್ ನಗರ ವಾರ್ಡ್ಗೆ ತೇಜಸ್ ಅವರು ಭಾರಿ ಅಭೂತಪೂರ್ವವಾಗಿ ಜಯಗಳಿಸಿದ್ದಾರೆ ನಿಮ್ಮ ನೀವೆಲ್ಲ ನೀ ನಿಮ್ಮ ಚಾನಲಲ್ಲೇ ನಾನು ಮೊದಲು ಮೊದಲೊಂದು ಸರಿ ಒಂದು ಹಳೇದಾಗಿ ಮಾತಾಡಿದ್ದೆ ಕಾಂಗ್ರೆಸ್ ಏನೇ ಧೂಳಿಪಡ ಮಾಡೋ ನಮ್ಮನ್ನು ಅಲ್ಲಾಡ್ಸೋಕ್ಕಾಗಲ್ಲ ಅಂತ ನಿಮ್ಮ ಚಾನಲಲ್ಲಿ ಮೊದಲೇ ನಾನು ನಿಮ್ಮ ಹತ್ರ ಹೇಳಿದ್ದೆ ಆದರೆ ಇವತ್ತು ಸಮೀಕ್ಷೆ ಬಂದಿದೆ ಅವರೆಲ್ಲ ನೋಡಿ ಇದನ್ನು ಆಶ್ಚರ್ಯ ಪಡಬೇಕು ಏನು ನಾವು ಹಿಂಗೆ ಓಡಾಡ್ದು ಹಿಂಗಾಯ್ತಲ್ಲ ಅಂತ ಏನೇ ಆದರೂ ನಮ್ಮ ಏನು ರೋಡ್ ರೋಡ್ಗೂ ಮನೆ ಮನೆಗೂ ಬಂದು ದುಡ್ಡು ಹಂಚಿದ್ರು ಹಂಚಿದ್ರು ಈಗೀತ ಅವ್ರ ಮಗಳನ್ನ ಗೆಲ್ಲಿಸ್ಬೇಕು ಅಂತ ಏನೇನು ಮಾಡಿದ್ರು ಆಗಿಲ್ಲ ಇಲ್ಲಿ ಒಂದು ಪದ್ಮನಾ ನಗರ ಒಂದು ಅಶೋಕ್ ಸಾಹೇಬರು ತೇಜಸ್ವಿ ಸೂರ್ಯ ಭದ್ರಕೋಟೆ ಇದ್ದಂಗೆ ಇದು ಇದನ್ನು ಯಾರೇ ಬಂದರೂ ಅಲ್ಲಾಡ್ಸೋಕ್ಕಾಗಲ್ಲ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ ನಮ್ಮ ತೇಜಸ್ವಿ ಸೂರ್ಯ ಪರವಾಗಿ ನಮ್ಮ ಪದ್ಮನಾಂನ ವಾರ್ಡಿನ ಜನತೆಗೆ ತೇಜಸ್ವಿ ಸೂರ್ಯ ಪರವಾಗಿ ಧನ್ಯವಾದಗಳು ತಿಳಿಸ್ತೆ ನಮ್ಮ ಭಾರತದಲ್ಲಿ ಬಿ ಜೆ ಪಿ ರಾಷ್ಟ್ರೀಯ ಯೂತ್ ಅಧ್ಯಕ್ಷರಾಗಿದ್ದಾರೆ ಅವರು ಇಂದು ಯುವಕರು ಅವರಿಗೆ ಸ್ಥಾನ ಕೊಡಲಿ ದೇವರ ಆರೋಗ್ಯವನ್ನು ಕೊಡಲಿ ಅವರ ಕುಟುಂಬದ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತ ನನ್ನ ಆರೇಷ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಿ ಆಗಬೇಕು ಬಿ ಜೆ ಪಿ ದೇಶದ ನಾಯಕತ್ವವನ್ನು ವಹಿಸಬೇಕು ತೇಜಸ್ವಿ ಸೂರ್ಯನೇ ನಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ಇರಬೇಕು ಅಂತ ಬಯಸಿ ಬಹಳ ದೊಡ್ಡ ಆಶೀರ್ವಾದವನ್ನು ಜನ ಮಾಡಿದ್ದಾರೆ ನಾನು ಬೆಂಗಳೂರು ದಕ್ಷಿಣದ ಎಲ್ಲ ಮತದಾರರಿಗೆ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ ಸರ್ ನಾನೂ ಬರಬೇಕಿತ್ತು ಅಂತ ನಮ್ಮ ಅಪೇಕ್ಷೆ ಇದ್ದಿದ್ದು ಆದರೆ ಸರ್ಕಾರ ನಮ್ಮದೇ ಇದೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಇದ್ದಾರೆ ಜನ ಸ್ಪಷ್ಟ ಬಹುಮತದಿಂದ ಬಿ ಜೆ ಪಿಗೆ ಆಯ್ಕೆ ಮಾಡಿದ್ದಾರೆ ಜನಕ್ಕೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ವಿರೋಧ ಪಕ್ಷದವರು ಇನ್ನಾದರೂ ದೇಶದ ಅಭಿವೃದ್ಧಿಯ ಕುರಿತಾಗಿ ಯೋಚನೆ ಮಾಡಲಿ ದೇಶ ಒಡೆಯುವಂಥ ಸಮಾಜ ಒಡೆಯುವಂಥ ಕೆಲಸ ನಿಲ್ಲಿಸಲಿ ದೇಶದ ಸಮಗ್ರ ಅಭಿವೃದ್ಧಿ ಮಾಡಲಿಕ್ಕೆ ನರೇಂದ್ರ ಮೋದಿಯವ್ರು ಹೊರಟಿದ್ದಾರೆ ಅವ್ರು ಕೈ ಜೋಡಿಸಿ ದೇಶದ ಪ್ರಗತಿಯಲ್ಲಿ ನೀವು ಭಾಗಿಯಾಗ ಸರ್ ನಾವು ಎಲ್ಲ ಕಡೆ ಕಾರ್ಯಕರ್ತರ ಕೆಲಸ ಮಾಡಿರೋವಂಥವ್ರು ಪಕ್ಷದ ಕೆಲಸ ಯಾವುದೇ ರಾಜ್ಯದಲ್ಲಿರಲಿ ಯಾವುದೇ ಊರಿನಲ್ಲಿರಲಿ ಕೆಲಸ ಮಾಡುವಂಥ ಕಾರ್ಯಕರ್ತರು ಏನೋ ಆಗಬೇಕು ಅನ್ನೋ ಅಪೇಕ್ಷೆ ಇಟ್ಕೊಂಡು ನಾವು ಪಾರ್ಟಿಗೆ ಬಂದಿರೋದಲ್ಲ ಪಾರ್ಟಿಗೆ ಕೊಡಬೇಕು ಅಂತ ಬಂದಿರೋದು ಖಂಡಿತವಾಗ್ಲೂ ಅಯೋಧ್ಯೆಯಲ್ಲಿ ಲೋಸ್ ಆಗಿರೋ ದುಃಖದಲ್ಲಿ ಏನಿಲ್ಲ ಸರ್ ಈ ರಾಜ್ಯದಲ್ಲಿ ದೇಶದಲ್ಲಿ ಭಾಳ ದೊಡ್ಡ ಸ ಬಹುಮತದಲ್ಲಿ ನಾವು ಗೆದ್ದಿದ್ದೀವಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತದೆ ಇದಕ್ಕಿಂತ ಖುಷಿ ವಿಷಯ ಇನ್ನೇನೂ ಇಲ್ಲ ಅಪೋಸಿಷನವ್ರು ಸೋತ ಮೇಲೂ ಕುಣಿದಾಡ್ತಾ ಇದ್ದಾರೆ ಅದು ಅಂತ ನಮ್ಗೆ ಅರ್ಥ ಆಗ್ತಾಯಿಲ್ಲ ವಿರೋಧ ಪಕ್ಷದಲ್ಲಿ ಅದು ಯಾಕೆ ಅಷ್ಟೊಂದು ಉತ್ಸಾಹ ಅಂತ ಗೊತ್ತಾಗ್ತಾ ಇಲ್ಲ ಕೂರಲಿ ಒಳ್ಳೆಯದಾಗಲಿ ಅವರಿಗೆ ಧನ್ಯವಾದ